ಜೆ ಸಿ ರೋಡ್ನಲ್ಲಿರುವಂಥ ಸಿದ್ಧಿವಿನಾಯಕ ತರಕಾರಿ ಮಾರ್ಕೆಟ್ ಏನು ಹಿಂದೆ ಇತ್ತು, ಹಲವಾರು ದಶಕಗಳಿಂದ ಅಲ್ಲಿ ತರಕಾರಿನ ಮಾರ್ತಿದ್ರು. ಆರ್ ಎಮ್ ಸಿ ಅಂತ ಏನಿತ್ತು, ಎ ಪಿ ಎಮ್ ಸಿ ಅವತ್ತು ಅದರ ಕಂಟ್ರೋಲಲ್ಲಿತ್ತು. ಬಟ್ ಅದು ಒರಿಜಿನಲ್ ಬಿಲಾಂಗ್ಸ್ ಟು ಕಾರ್ಪೊರೇಷನ್ ಜಮೀನು. ಅದನ್ನು ಪಿ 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 ಮಾಡಲಲ್ಲಿ ಪ್ರೈವೇಟ್ ಏಜೆನ್ಸಿಯಲ್ಲಿ multi level parking, shopping mall, theatre ಮಾಡೋದಕ್ಕೆ ಏನೊಂದು ಪ್ರಪೋಸಲ್ ಹಿಂದೆ ಇತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಮೂವ್ ಆಗಿ ಆ ಡಿಸ್ಪ್ಯೂಟ್ ಏನಿತ್ತು corporation A P M C ಅದನ್ನು ಸಾಲ್ವ್ ಮಾಡಿ ಆ ಒಂದು ಪಿ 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 ಮಾಡಲಲ್ಲಿ ಅಲ್ಲಿ ಕಟ್ಟಬೇಕು ಅನ್ನೋದೊಂದು ಏನು ಅವಾಗ ಅಪ್ರೂವ್ ಆಗಿತ್ತು. ಆವಾಗ ಅದನ್ನು ಜನ ವಿರೋಧ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಆವಾಗ ನಾವು ಒಂದು ಲೆಟ್ರು ಕೊಟ್ಟು ಅಲ್ಲಿದ್ದಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಯು ಡಿ ಸಚಿವರಿಗೆ ಹೇಳಿ ಅದು ಮಾಡಿದ್ರೆ ತುಮಕೂರಿನ ಜನ ವಿರೋಧ ಆಗ್ತಾರೆ, ಬೇಡ ಅಂತೇಳಿ ಅವಾಗ ಅದನ್ನು ನಿಲ್ಲಿಸಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಇಪ್ಪತ್ನಾಲ್ಕವರೆಗೂ ನಿಲ್ಲಿಸಿತ್ತು. ಆದರೆ ಮೂರು ವರ್ಷದ ನಂತರ ತಿರ್ಗಾ ಏನೋ ಕೋರ್ಟ್ ಡೈರೆಕ್ಷನ್ ಸವಾಳೆ ಕೊಡಿಸಿದ್ರು ಅಂತೇಳಿ ಅದಕ್ಕೆ ಗುದ್ಲಿ ಪೂಜೆ ಮಾಡಿ ಅದಕ್ಕೆ multi level parking P P P ಮಾಡಲಲ್ಲಿ ಹೊರಡ್ತಿರೋಂಥದ್ದು ತುಮಕೂರಿನ ಜನರ ಭಾವನೆ ವಿರುದ್ಧವಾಗಿ ಅಂತೇಳಿ ಎಲ್ಲ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಅದಕ್ಕೆ ನಾವು ಕೂಡ ಆ ಪ್ರಾಜೆಕ್ಟಲ್ಲಿ ಮಾಡೋದು ಬೇಡ ಅಂತೇಳಿ ಸನ್ಮಾನ್ಯ ಪರಮೇಶ್ವರ್ ಸಾಹೇಬ್ರು ಎಲ್ಲರಿಗೂ ಗಮನ ತಂದಿದ್ದೀವಿ. ಇವತ್ತು ಎಲ್ಲ ತುಮಕೂರಿನ ಮೇಯರ್ ಆದಿಯಾಗಿ ಎಲ್ಲ ಕಾರ್ಪೊರೇಟರ್ಗಳು, ಜನಪ್ರತಿನಿಧಿಗಳು, ನಾಗರಿಕ ಸಂಘಗಳು ಎಲ್ಲರೂ ಕೂಡ ಇವತ್ತು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಆ ಪ್ರಸ್ತಾಪಿತ ಏನಿದೆ ಮಲ್ಟಿ ಲೆವೆಲ್ ಪಾರ್ಕಿಂಗು ಮತ್ತು ಕಾಂಪ್ಲೆಕ್ಸ್ನ ಪಿ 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 ಮಾಡಲಲ್ಲಿ ಥರ್ಡ್ ಪಾರ್ಟಿಗೆ ಏನು ಕೊಟ್ಟಿದ್ದಾರೆ ಅದನ್ನು ಮಾಡಬಾರ್ದು ಅಂತೇಳಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಬರೋ ದಿವಸಗಳಲ್ಲಿ ಯಾವ ರೀತಿ ಕಾನೂನಾತ್ಮಕ ಹೋರಾಟ ಮತ್ತು ಜನಪರವಾದಂಥ ಹೋರಾಟ ಮಾಡಬೇಕು ಅನ್ನೋದನ್ನ ಬರೋ ದಿವಸಗಳಲ್ಲಿ ಹೇಳ್ತೀವಿ.
ಅಲ್ಲ, ಏನು ಕಾರಣಕ್ಕೆ ಬೇಡ? ಕಾರಣ ಏನು ಅಂತ?
ಸರ್, ಜನ ಅದು ಬ್ರೀತಿಂಗ್ ಸ್ಪೇಸ್ ಹಾಗೆ ಉಳಿಸ್ಕೊಳ್ಳಿ ಅಂತ.
ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ವರ್ಕ್ ಬೇಡ ಅಂದಂಗೆ ಆಗುತ್ತಲ್ವ ಅಂತ.
ಅಲ್ಲ ಸರ್, ಈಗ ಅಲ್ಲಿ ಒಂದು ಸಣ್ಣ ದೇವಸ್ಥಾನ ಇತ್ತು, ನಮ್ಗೆ ಗೊತ್ತಿದೆ. ಹಿಂದ್ಗಡೆ ಸಿದ್ಧಿವಿನಾಯಕ ಗಣೇಶಂದಿದೆ. ಜನ ಅದನ್ನ ಹಂಗೆ ಉಳಿಸ್ಕೊಳ್ಳಿ ಅನ್ನೋದೊಂದು ಭಾವನೆ. ಇದು ಯಾವುದೋ ಇಂಡಿವಿಜುವಲ್ ವೈಯಕ್ತಿಕ ನಂದೋ ಇಲ್ಲ ರವಿಯವ್ರದೋ ಬೈರಣ್ಣಂದೋ ಶ್ರೀನಿವಾಸ್ ಅವ್ರದ್ದೋ ಅಲ್ಲ, ಜನ ಒಂದು ಮೆಜಾರಿಟಿ ಬೇಡ, ಅದನ್ನ ಮುಂಚೆ ಮಾರ್ಕೆಟ್ ಯಾವ ರೀತಿ ಇತ್ತು
ಅಂದರೆ ಸಾಂಪ್ರದಾಯಿಕವಾಗಿ ಹೇಗಿತ್ತೋ ಹಾಗೆ ಇರಲಿ ಅದು.
ಆ ಆ ರೀತಿ ಏನಾರ ಒಂದು ಡೆವಲಪ್ ಮಾಡಲಿ ಕಾರ್ಪೊರೇಷನ್ ಅವರು, ಎ ಪಿ ಎಮ್ ಸಿ ಅವರು ಸೇರಿ ಏನಾರ ಅದು ಈಗ ಜಂಟಿ ಥರ ಆಗ್ಬಿಟ್ಟಿದೆ ಈಗ ಅದು ಆಸ್ತಿ. ಅದು ಹಿಂದೆ ಎ ಪಿ ಎಮ್ ಸಿ ಅವ್ರು ಏನೋ ದುಡ್ಡು ಕೊಟ್ಟಿದ್ರು ಇವರಿಗೆ ಅಡ್ವಾನ್ಸು, ಅದೇನೋ ಅಗ್ರಿಮೆಂಟ್, ಅದೇನೋ ರಂಕ್ಲಿದೆ, ಅದು ಇಲ್ಲಿ ಹೇಳೋದಕ್ಕಿಂತ ನೀವು ಆಮೇಲೆ ಡಾಕ್ಯುಮೆಂಟ್ಸ್ ತಗೊಂಡಿದ್ದು ಒಳ್ಳೇದು. ಅದನ್ನು ಹಿಂದಿನ ಯಡಿಯೂರಪ್ಪ ಸರ್ಕಾರ ಬೊಮ್ಮಾಯಿಯವರು ಇದ್ದಾಗ ಅದನ್ನೇನೋ ಸಾಲ್ವ್ ಮಾಡಿ ಏನೋ ಮಾಡಬೇಕು ಅಂದಾಗ ಈ ರೀತಿ ಮಾಡಬೇಕು ಅಂದಾಗ ಕೆಲವರು ಅಫಿಷಿಯಲ್ಸ್ ಇಟ್ಕೊಂಡು ಮಾಡೋರು. ತದನಂತರ ಅವಳೇ ವಿರೋಧ ಬಂತು. ವಿರೋಧ ಬಂದಾಗಲೇ ಅದನ್ನ ಪ್ರಾಜೆಕ್ಟ್ನ ಅಪ್ರೂವ್ ಆಗಿದ್ರು ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಆದರೆ ಈಗಲ ಅಪ್ರೂವ್ ಮಾಡ್ಕೊಂಡು ಈಗ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ವಿರೋಧವನ್ನು ಈಗ ನಾವು ಜಿಲ್ಲಾ.